ಇವತ್ತು ಲೈವಲ್ಲಿ ಹಾಗೆ ಇದು ಮಾಡ್ತಾ ನಮ್ಮ ಹಾಸನದ ರೊಟ್ಟಿ ರೊಟ್ಟಿ ರೆಡಿ ಮಾಡ್ತಾ ಇದ್ದೀನಿ. ರೊಟ್ಟಿ ರೆಡಿ ಮಾಡ್ಕೊಳ್ತಾ ನಿಮ್ಮ ಜೊತೆ ಮಾತಾಡೋಣ. ಯಾರನ್ನೇ ಆಗಲಿ, ಯಾರನ್ನೇ, ಪ್ರತಿಯೊಬ್ಬರನ್ನು ಯಾರನ್ನೇ ಆಗಲಿ ಚುಚ್ಚು ಮಾತುಗಳನ್ನ ಪದೇ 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 ಕೊಲ್ಲಬಾರ್ದು. ಏನಕ್ಕೆ ಅಂತಂದರೆ ಅವ್ರು ಆಲ್ರೆಡಿ ನೊಂದಿರ್ತಾರೆ, ಬೆಂದಿರ್ತಾರೆ. ನಾವು ಚುಚ್ಚು ಮಾತಾಡಿ ಅವ್ರನ್ನ ಕೊಂದರೆ ಮತ್ತು ಅವ್ರಿಗೆ ನೋವೇ ಆಗುತ್ತೆ ಹೊರತು ಅದರಿಂದ ಬೆನಿಫಿಟ್ ಅಂತ ಯಾರಿಗೂ ಆಗಲ್ಲ. ಯಾರೇ ಆಗಿರಲಿ, ಒಂದ್ಸರಿ ಮಾತಾಡ್ತಾರ, ಬಿಡ್ತಾರ, ಬಿಟ್ಬಿಡ್ಬೇಕು. ತುಂಬ ಚುಚ್ಚಿ ಚುಚ್ಚಿ ಮಾತುಗಳನ್ನ ಆಡಬಾರ್ದು. ಚುಚ್ಚಿ ಮಾತಾಡಿದ್ರೆ ಅವ್ರಿಗೆ ತುಂಬ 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 ಹರ್ಟ್ ಆಗುತ್ತೆ ಅಂತಲೇ ಹೇಳ್ಬೋದು. ಸೊ ಯಾರು ಯಾರಿಗೂ ದಯವಿಟ್ಟು ಹರ್ಟ್ನ ಮಾಡಬೇಡಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ನಾನು. ಹಾಗೆ ಯಾರೆಲ್ಲ ನನ್ನ ಲೈವ್ನ ನೋಡ್ತಾ ಇದ್ದೀರಾ, ಬೇಗ ಬೇಗ ಜಾಯ್ನ್ ಆಗಿ ಕಮೆಂಟ್ಗಳನ್ನ ಹಾಕಿ ಅಂತ ಹೇಳ್ತೀನಿ. ಹಾಯ್ ರಂಜನ್, ಹೇಗಿದ್ದೀರಾ? Thank you, thank you so much. ನಾನು ಚೆನ್ನಾಗಿದ್ದೀನಿ. ಹಾಯ್ ಬ್ಯಾಡಗಿಯವರೇ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಹಾಗೆ ಹಾಯ್ ಅಣ್ಣಯ್ಯ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಹಾಯ್ ಪುಟಕ ಅಂತ ಹೇಳ್ತಾರೆ ಬ್ಯಾಡಗಿಯವರು. ಹಾಯ್ ಅಂತ ಇದ್ದಾರೆ. ಹಲೋ ನಮಸ್ತೆ, ಫಸ್ಟ್ ಲೈಕ್ ನಂದೇ ಅಂತ ಹೇಳ್ತಾ ಇದ್ದಾರೆ ರಂಜನ್ ಅವರು. Thank you, thank you so much. ಶರಣ ಶರಣಾರ್ಥಿ ಅಂತ ಹೇಳ್ತಾರೆ ಬ್ಯಾಡಗಿಯವರು. Thank you. ನಮಸ್ಕಾರ ಸಿದ್ದು ಸರ್ ಅಂತ ಹೇಳ್ತಾ ಇದ್ದಾರೆ. Thank you, thank you so much. ಇಷ್ಟು ಜನ ನನ್ನ ಲೈವಲ್ಲಿ ಒಂದೇ ಸರಿ ಬರ್ತಾ ಇದ್ದೀರಾ, ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. ಹಾಗೆ love you all. Thank you, thank you so much. ನಿಮ್ಮ ಪ್ರೀತಿ ವಿಶ್ವಾಸ ಸದಾ ಕಾಲ ಯಾವಾಗಲೂ ನನ್ನ ಚಾನಲ್ ಮೇಲೆ, ನನ್ನ ಹಾಕೋ ವಿಡಿಯೋಸ್ ಮೇಲೆ ನಿಮ್ಮ ಕೃಪಾ ಕಟಾಕ್ಷ ಇರಲಿ ಅಂತ ನಾನು ಕೂಡ ಕೇಳ್ಕೊಳ್ತೀನಿ. Anyways, thank you, thank you so much. ನಿಮ್ಮ ಪ್ರೀತಿ ವಿಶ್ವಾಸಕ್ಕೆ ನಾನು ಆಭಾರಿ ಅಂತ ಹೇಳ್ತೀನಿ. ಹಾಂ, S S singer Siddu sir ಅಂತ ಹೇಳ್ತಾ ಇದ್ದಾರೆ. ಲೈಕ್ ಡನ್ ಅಂತ ಹೇಳ್ತಾರೆ. Thank you, thank you ಅಣ್ಣಯ್ಯ, thank you so much. Ranjan ಅವರೇ, ಓಕೆ ಬಾಯ್ ಮೇಡಮ್. ಯಾಕೆ ರಂಜನ್, ಮಾತಾಡಿ, ಸ್ವಲ್ಪ ಸಮಯ ಇರಿ. ಲೈಕ್ ಡನ್ 3 ಅಂತ ಹೇಳ್ತಾರೆ ನಮ್ಮ ಬ್ಯಾಡಗಿಯವರು. Thank you, thank you so much. Love you, love you all. ಹಾಗೆ ಪದೇ ಪದೇ ಒಬ್ಬರು ಮನಸ್ಸನ್ನ ಹೇಳಿದ ಮೇಲೆ, ಒಂದ್ಸರಿ ಹೇಳಿದ ಮೇಲೆ ಬಿಟ್ಬಿಡ್ಬೇಕು. ಆ ವಿಷಯನ ಅಲ್ಲೇ ಬಿಟ್ಟು ಮತ್ತೆ ಮೂವ್ ಆನ್ ಆಗ್ತಾ ಇರಬೇಕು. ಯಾವುದೋ ಒಂದು ವಿಷಯನ ಇಟ್ಕೊಂಡು ಚುಚ್ಚಿ ಚುಚ್ಚಿ ಮಾತಾಡಬಾರ್ದು. ಹಲೋ ಹಾಯ್ ಫಿಕ್ಸಿನವರೇ, ಹಾಯ್, ಹೇಗಿದ್ದೀರಾ? ಆರಾಮಾಗಿದ್ದೀರಾ? ಅಣ್ಣಯ್ಯ ಆರಾಮಾಗಿದ್ದೀರಾ? ಬ್ಯಾಡಗಿಯವ್ರ ಅಣ್ಣಯ್ಯ ಆರಾಮಾಗಿದ್ದೀರಾ? ರಂಜನ್ ಅವರೇ ಆರಾಮಾಗಿದ್ದೀರಾ? ಎಲ್ಲರೂ ಆರಾಮಾಗಿ ಇದ್ದೀರಾ? I am in Goa madam ಅಂತ ಹೇಳ್ತಾರೆ. ಓಕೆ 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 ಅಕ್ಕ, ಬ್ಲೂ ಕೊಡಿ ಅಂತ ಹೇಳ್ತಾರೆ ನಮ್ಮ ಫಿಕ್ಸಿನ್ ಅವರು. ಓಕೆ, ಕೊಡ್ತೀನಿ. ಹಾಗೆ ನಮ್ಮ ರಾಜ್ಕುಮಾರ್ ಅಣ್ಣಯ್ಯ ನಮಸ್ಕಾರ, ನಮಸ್ಕಾರ. ತಾಯಿ ಮಗಳು dance super man, red dress ಅಂತ ಹೇಳ್ತಾರೆ. Thank you, thank you so much. Love you, thank you. ನಿಮ್ಮ ಪ್ರೀತಿ ವಿಶ್ವಾಸಕ್ಕೆ ನಾನು ಆಭಾರಿ, ಆಭಾರಿ, ಆಭಾರಿ ಅಂತ ಹೇಳ್ತಾ ಇದ್ದೀನಿ. Thank you, thank you. Rajkumar ಅಣ್ಣಯ್ಯ ನಮಸ್ತೆ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಹಾಗೆ thank you so much, love you all ಅಂತ ಹೇಳ್ತಾ ಇದ್ದೀನಿ. Thank you. ಚಹಾ ಆಯ್ತು ಅಂದ್ರೆ ನಂದು ಚಹಾ ಆಯಿತು, ನಿಮ್ಮದು ಚಹಾ ಆಯಿತಾ? ಎಂತ ಮಾಡ್ತಾ ಇದ್ದೀರಾ? ಎಲ್ಲರೂ ಹೇಗಿದ್ದೀರಾ? ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಗೆ ನಿಮ್ಮ ಪ್ರೀತಿ ವಿಶ್ವಾಸನ ನಾನು ಹಾಕೋ ವಿಡಿಯೋ ಆ್ಯಂಡ್ ಶಾರ್ಟ್ಸ್ ಮೇಲೆ ಕೃಪೆ ತೋರಿಸಿ ಅಂತ ಹೇಳ್ತಾ ಇದ್ದೀನಿ. Thank you, thank you Vikas. Hi, hello Ranjan, thank you so much. ನಾನು ಗ್ರೋವಾ ಫ್ರೆಂಡ್ಸ್ ಜೊತೆ ಇದ್ದೀನಿ ಅಂತ ಹೇಳ್ತಾ ಇದ್ದಾರೆ. Thank you, thank you so much. Payment ಬಂತಂತ ಇಲ್ಲ, ಇನ್ನೂ ಪೇಮೆಂಟ್ ಬಂದಿಲ್ಲ, ಬರೋ ಥರ ಇದೆ, ನೋಡುವ. ಹಾಯ್ ಪುಷ್ಪ, ಹೇಗಿದ್ದೀರಾ? ಆರಾಮಾಗಿದ್ದೀರಾ? ಹಾಗೆ ನಾನು ಇವತ್ತು ಪುಷ್ಪ ಆ್ಯಕ್ಚುಲಿ ಹೇಳ್ಬೇಕಂತಂದರೆ ನೀವು ಇರೋ ಅಂಥ ಹೌಸಿಂಗ್ ಬೋರ್ಡ್ ಕಡೆನೇ ಬಂದೆ ನಾನು. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಅಲ್ಲಿ ಮನೆಗೆ ಬರೋದಕ್ಕೆ ಆಗಲಿಲ್ಲ. Because ಏನಕ್ಕೆ ಅಂತಂದರೆ ಸ್ವಲ್ಪ ಯಾವುದೋ ಕೆಲಸದ ಮೇಲೆ ಬಂದಿದೆ, ಕೆಲಸ ಮುಗಿಸ್ಕೊಂಡು ಬಂದ್ಬಿಟ್ಟೆ ನಾನು. ಹೋಗು ಹೋಗು. ಅದಕ್ಕೋಸ್ಕರ ಒಳಗಲ್ಲ. ಹಾಯ್ ಮೀನಾ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಅಣ್ಣಯ್ಯ ನಿಜ ಅಲ್ವಾ ರಾಜ್ಕುಮಾರ್ ಅಣ್ಣ ಅಂತ ಹೇಳ್ತಾ ಇದ್ದಾರೆ. ಏನಣ್ಣಯ್ಯ ಅದು ನಿಜ? ನಾನು ನಿಜವಾಗ್ಲೂ ಓದಲಿಲ್ಲ. KDL 90 10 ಅದೇನೇನೋ ಆಗ್ತಾ ಇದ್ದಾರೆ ನಮ್ಮ ಬ್ಯಾಡಿಗೆಯವರು, ಅದೇನಂತ ಗೊತ್ತಿಲ್ಲ. ಬ್ಲೂ ಕೊಡಿ, ಕೊಡ್ತೀನಿ, ಎಕ್ಸಾಕ್ಟ್ಲಿ ಕೊಡ್ತೀನಿ. ನಿಮ್ಮದು ಚಾನಲ್ ಇದ್ದರೆ ಬ್ಲೂ ಕೊಡೋದ್ರಿಂದ ಹೆಲ್ಪ್ ಆಗುತ್ತೆ ಅಂತ ಡೆಫಿನೆಟ್ಲಿ ಕೊಡ್ತೀನಿ. ಹಾಗೆ ಯಾರೇ ಆಗಿರಲಿ, ನಾವು ಯಾವುದೇ ಒಂದು ವಿಷಯನ ಅಲ್ಲಲ್ಲೇ ಬಿಟ್ಬಿಡ್ಬೇಕು, ಮೂವ್ ಆನ್ ಆಗಬೇಕು. ಅದನ್ನು ತುಂಬ ಲ್ಯಾಗ್ ಮಾಡ್ಕೊಂಡು ಹೋಗ್ಬಾರ್ದು. ಲ್ಯಾಗ್ ಮಾಡಿದ್ರೆ ಎಲ್ಲರಿಗೂ ಕೊಟ್ಟಿದ್ದೀನಿ ನೋಡಿ ನಾವು ಫಿಕ್ಸ್ ಏನವ್ರೆ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ನೋಡ್ತಿದ್ದೀರಾ ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. ಹಂಗೆ love you all, love you. ನಿಮ್ಮ ಸಪೋರ್ಟು, ನಿಮ್ಮ ಪ್ರೀತಿಗೆ, ನಿಮ್ಮ ಲವ್ಗೆ ನಾನು ಸದಾಕಾಲ ಚಿರಋಣಿ ಅಂತ ಹೇಳ್ತಾ ಇದ್ದೀನಿ. ಜೊತೆಗೆ ಇವತ್ತು ಇನ್ನೊಂದೇನು ಅಂತ ಅಂದರೆ, ಸಿದ್ದು ಸರ್ ಸಾಮ್ರಾಟ್ ಚೆನ್ನಾಗಿದ್ದೀರಾ ಅಂತ ಕೇಳ್ತಾ ಇದ್ದಾರೆ. ಮೀನಾ ಅವರು ತುಂಬ ದಿನ ಆಯಿತು ಅಕ್ಕ. ಹೌದು, ಎಕ್ಸಾಕ್ಟ್ಲಿ ಹೌದು, ತುಂಬ ದಿನ ಆಯಿತು. ಹಾಗೆ ಧನಲಕ್ಷ್ಮಿ ಅವರೇ ಹಾಯ್ ಹಾಯ್, ಕಮೆಂಟ್ ಪಿನ್ ಮಾಡಿ ಅಂತ ಹೇಳ್ತಾ ಇದ್ದಾರೆ, ಡೆಫಿನೆಟ್ಲಿ ಮಾಡ್ತೀನಿ. ಹಾಗೆ ನಮ್ಮ ಬೆಳಗ್ಗೆಯವರು ಅಕ್ಕ ಯಾಕೆ ಜಂಪ್ ಮಾಡ್ತಾ ಇದ್ದೀರಿ ಲೈವ್ ಅಂತ ಹೇಳಿದ್ರೆ, ಡೆಫಿನೆಟ್ಲಿ ನನಗೆ ತುಂಬ ಕಮೆಂಟ್ಸ್ಗಳು ಬರ್ತಾನೆ ಇದೆ ರನ್ನಿಂಗಲ್ಲಿ. ಹಾಗಾಗಿ ನಾನು ತುಂಬ ಇಲ್ಲ ಏಕ್ದಮ್ ಅಂತ ಎಲ್ಲರ ಕಮೆಂಟ್ಸ್ ಓದೋಕ್ಕಾಯ್ತಿಲ್ಲ. ಸಾರಿ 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 ಸರ್. ಯಾವ are you ಅಕ್ಕ? ನಾನು ಚೆನ್ನಾಗಿದ್ದೀನಿ, ನೀವು ಹೇಗಿದ್ದೀರಾ? ಸಾರಿ ಸಾರಿ ಸಿದ್ದು ಬಡಿಗೆ ಅವರೇ, ಸ್ಮಾರ್ಟ್ ಅಂತ ಹೇಳ್ತಾ ಇದ್ದೀರಾ. Thank you, thank you so much, love you all, love you. ಹಾಗೆ ಮೀನಾ ಅವರು how are you ಅಕ್ಕ ಅಂತ ಹೇಳ್ತಾರೆ. ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ? ಹಾಗೆ ರಾಘು ನೈಸ್ ಲುಕಿಂಗ್ ಅಂತ ಹೇಳ್ತಾರೆ. Thank you, thank you so much Bheemappa ಅವರೇ, ಲವ್ you, love you Bheemappa ಅವರೇ. Thank you Byadgi Ramaiah, thank you, love you, love you so much. ಹಾಗೆ ನಿಮ್ಮ ಪ್ರೀತಿ ವಿಶ್ವಾಸ ಸದಾಕಾಲ ನನ್ನ ಚಾನಲ್ ಮೇಲೆ ಇರಲಿ. ಹಾಗೆ ನಾನು ಹಾಕೋ ವಿಡಿಯೋಸ್ನ ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ ಅಂತ ಹೇಳ್ತಾ ಇದ್ದೀನಿ. ವಿಡಿಯೋಸ್ಗಳು ಹೇಗೆ ಬರ್ತಿದೆ ಅಂತ ಕೂಡ ಹೇಳಿ. ಅಮಿತ್ ಅವರೇ hi hi, hello, thank you, thank you, thank you Annaiah, thank you so much. ಹಾಗೆ ನಿಮ್ಮ ಪ್ರೀತಿ ವಿಶ್ವಾಸ ನನ್ನ ವಿಡಿಯೋ ಮೇಲೆ ಇರಲಿ. ಹಾಗೆ ಯಾವುದೇ ಒಂದು ವಿಷಯ ತಗೊಂಡ್ರು ಪ್ರತಿಯೊಬ್ಬರನ್ನು ಚುಚ್ಚಕ್ಕೆ ಅಂತ ಚುಚ್ಚಿ ಚುಚ್ಚಿ ಮಾತಾಡಬಾರ್ದು. ಒಂದು ವಿಷಯ ಮಾತಾಡಿದ ಮೇಲೆ ಇನ್ನೊಂದ್ಸರಿ ಅದೇ ವಿಷಯನ ಮಾತಾಡಬಾರ್ದು. ರಾಜ್ಕುಮಾರ್ ಅಣ್ಣೆ ಹೇಳ್ತಾರೆ, ಬ್ಯಾಡಗಿ ತಮ್ಮ ಶುಭ ಸಂಜೆ ಅಂತ ಹೇಳ್ತಾ ಇದ್ದಾರೆ. ನಮ್ಮ ಅಣ್ಣೆ, ಅಣ್ಣಯ್ಯ ಹೇಗಿದ್ದೀರಾ? ಆರಾಮಿದ್ದೀರಿ? ಹಾಗೆ ಗಣೇಶ್ ಅವರೇ ಹೇಗಿದ್ದೀರಾ? ಆರಾಮಿದ್ದೀರಾ? ಯಾರೆಲ್ಲ ಲೈವ್ನ ನೋಡ್ತಾ ಇದ್ದೀರಾ ಎಲ್ಲರೂ ಆರಾಮಿದ್ದೀರಾ, ಚೆನ್ನಾಗಿದ್ದೀರಾ ಅಂತ ಹೇಳ್ತಾ ಇವತ್ತು ಆ್ಯಕ್ಚುಲಿ ಲೈವಲ್ಲಿ ನಾನು ನಮ್ಮ ಹಾಸನ್ ಸೈಡಲ್ಲಿ ಅಕ್ಕಿ ರೊಟ್ಟಿ ಮಾಡ್ತೀವಿ, ಅದನ್ನ ಮಾಡ್ತಾ ಇದ್ದೀನಿ ನಾನು. ಆ್ಯಕ್ಚುಲಿ ನೋಡಿ, ಮೊದಲಿಗೆ ರೈಸ್ ಬೇಯಕ್ಕೆ ಇಟ್ಕೊಂಡಿದ್ದೀನಿ ನಾನು. ಅದಕ್ಕೆ ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಬೇಯಕ್ಕೆ ಇಟ್ಕೊಂಡಿದ್ದೀನಿ. ಬೇಯಿಸ್ ಆದಮೇಲೆ ಇದಕ್ಕೆ ಸ್ವಲ್ಪ ಅಕ್ಕಿ ಹಿಟ್ಟು ಹಾಕ್ಬಿಟ್ಟು ನಾದ್ಕೊಳ್ಬೇಕು. ಸೊ ಲೈವಲ್ಲೇನೆ ಇವತ್ತು ಮಾಡುವ ಅಂತ ಅಂದ್ಬಿಟ್ಟು ಅಕ್ಕಿ ರೊಟ್ಟಿನ ಮಾಡ್ತಾ ಇದ್ದೀನಿ. ಆಲ್ಮೋಸ್ಟ್ ನನ್ನನ್ನು ಕೆಲವೊಬ್ಬೊಬ್ರು ಚಾನಲಲ್ಲಿ ರಾಗಿ ಮುದ್ದೆ ಅಂತ ಗುರುತಿಸ್ತಾರೆ, ಇವತ್ತು ಅಕ್ಕಿ ರೊಟ್ಟಿ ಅಂತ ಗುರುತಿಸ್ಲಿ ಅಂತ ಹೇಳ್ತೀನಿ. ಹಾಗೆ thank you, thank you so much. ಮೂರ್ತಿ ಅವರು ಕಾಫಿ ಆಯ್ತಾ ಅಂತ ಕೇಳ್ತಿದ್ದಾರೆ. ಮೂರ್ತಿ ಅವರಿಗೆ ಕಾಫಿ ಆಯಿತು. ಹಾಗೆ ರಾಘು ಅವರಿಗೆ ಚಹಾ ಆಯ್ತಾ ಅಂತ ಹೇಳ್ತಾರೆ. ಹಾಂ, ಚಹಾ ಆಯಿತು, ಕಾಫಿ ಎಲ್ಲ ಆಯಿತು, ನಾನು ಮುಗಿಸ್ಕೊಂಡೆ ಬಂದಿದ್ದು. ಹಾಗೆ ರಹೀಮ್ ಅವರೇ ಹಾಯ್, ಹಲೋ. ಹಾಗೆ ನಮ್ಮ ಫಿಕ್ಸಿನ ಅಳುತ್ತಿರುವಾಗ ಕಣ್ಣೀರು ಒರೆಸಲು ಬಾರದು ಈ ಲೋಕ ನಿಮ್ಮ ಸತ್ತ. ಅಳುತ್ತಿರುವಾಗ ಕಣ್ಣೀರು ಒರೆಸಲು ಬಾರದು ಈ ಲೋಕ, ನೀನು ಸತ್ತಾಗ ಮಣ್ಣು ಕೊಡೋಕೆ ಬರುತ್ತೆ. ಈ ಲೋಕವನ್ನು ನಂಬಿ ಬದುಕಬೇಡ, ನೀ ನಿನ್ನನ್ನು ನಂಬಿ ಬದುಕು, ಏಕಾಂಗಿ ಲೋಕ ಅಂತ ಹೇಳಿ ಒಳ್ಳೆಯ ಕಮೆಂಟ್ ಹಾಕಿದ್ದಾರೆ. Thank you, thank you. ಹಾಗೆ ನಮ್ಮ ಬ್ಯಾಡ್ಗೆಯವ್ರು ಹೇಳ್ತಾರೆ, ಸಿದ್ದಣ್ಣ ನಮ್ಮ ಕಡೆ ಇದೇ ನಾವೇ ಮಾಡಿಸಿದ್ದು, ಬಟ್ ಸ್ವಲ್ಪ ಸ್ಟ್ರಾಂಗ್ ಇದೆ, 25%. ಗುಂಟೂರು ನಮ್ಮದು ಅಂತ ಹೇಳ್ತಾ ಇದ್ದಾರೆ. ಏನು ಕಳ್ಸಿದ್ದೀರಾ ಬ್ಯಾಡ್ಗೆ ಅವ್ರು? ಆ್ಯಕ್ಚುಲಿ ಹೇಳ್ಬೇಕಂತಂದ್ರೆ ಅಳುತ್ತಿರುವಾಗ ಅದನ್ನು ಓದ್ದೆ ಓದ್ದೆ ನಾನು ಫಿಕ್ಸನ್ ಅವರೇ. ಹಾಗೆ ನಮ್ಮ ಸಿದ್ದು ಬ್ಯಾಡ್ಗೆ ಅವ್ರು ಹೇಳ್ತಾರೆ, ಹೋಮ್ ಮೇಡ್ ನಮ್ಮದು ಸ್ಟೀಮ್ಲೆಸ್ ಅಂತ ಹೇಳ್ತಾರೆ. ಏನದು ಬ್ಯಾಡ್ಗೆ ಅವರೇ? ಹಾಗೆ ನಮ್ಮ ಸುರೇಶ್ ಅವರು ಗುಡ್ ಈವ್ನಿಂಗ್ ಮೇಡಮ್ ಅಂತ ಹೇಳ್ತಾರೆ. Good evening, good evening. Asha ಅಂತ ಹೇಳ್ತಾ ಇದ್ದಾರೆ. ಹಾಯ್ ಆಶಾ ಅವರೇ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ತಿಂಡಿ ಆಯ್ತಾ? ಕಾಫಿ ಆಯ್ತಾ? ಈವ್ನಿಂಗ್ ತಿಂಡಿ ಆಯ್ತಾ? ಅಣ್ಣಯ್ಯ ಯಾಕಣ್ಣ ರಾಜ್ಕುಮಾರ್ ಅಣ್ಣಾಜಿ ನನ್ನ ಮಾತ್ರ ಮರ್ತ್ಬಿಡಿ ಅಂತ ಹೇಳ್ತಾ ಇದ್ದಾರೆ. 1014 ಅವರೇ ಹಾಯ್ ಹಾಯ್ ಹಾಯ್. ಅಣ್ಣಯ್ಯ ಅವರ ಹೆಂಗೆ KG Siddu Byadgi sir ಅಂತ ಹೇಳ್ತಾ ಇದ್ದಾರೆ. ಒಂದು ಏನದು ಅಣ್ಣಯ್ಯ? ಹಾಗೆ ಪುಷ್ಪ ಅವರು ಸಿಸ್ ನಿಮಗೆ ಅಮೌಂಟ್ ಬರ್ತಿಲ್ವಾ ಅಂತ ಹೇಳ್ತಾ ಇದ್ದಾರೆ. ನಂದು ಆಡ್ಸೆನ್ಸ್ ನಂಬರ್ ಬರಬೇಕು ಪುಷ್ಪ, ಅಪ್ಲೈ ಆಗಿದೆ, ಅದಕ್ಕೆ 45 ಮೇ ಬಿ ಏನೋ ಡೇಸ್ ಇದೆ, ಅದು ಆದ ತಕ್ಷಣನೇ ಡೆಫಿನೆಟ್ಲಿ ಬರುತ್ತೆ, ಓಕೆನಾ? ಹಾಗೆ ನಮ್ಮ Hassan ma'am hair style super ಅಂತ ಹೇಳ್ತಾರೆ. Thank you, thank you so much. ನಿಜವಾಗ್ಲೂ ನಾನೇನು ಹೇರ್ ಸ್ಟೈಲ್ ಮಾಡ್ಕೊಂಡಿಲ್ಲ, ಜೊತೆಗೆ ಮುಖನೂ ತೊಳೆದಿಲ್ಲ. ನಾನು ಹೇಗಿದ್ದೆ ಹಾಗೆ ಲೈವಿಗೆ ಜಾಯ್ನ್ ಆಗಿದ್ದೀನಿ, ನಿಮ್ಮೆಲ್ಲರೊಟ್ಟಿಗೆ ಮಾತಾಡಬೇಕು ಅಂತ ಹೇಳ್ಬಿಟ್ಟು. ಹಾಗೆ ನಮ್ಮ ಚಿಕನ್ ಅಂತೂ ಅಲ್ಲ, ಡೆಫಿನೆಟ್ಲಿ ನಾನು ಮಾಡ್ತಿರೋದು ಅಕ್ಕಿ ರೊಟ್ಟಿ. ಅಕ್ಕಿ ರೊಟ್ಟಿಗೆ ಏನಾದರೂ ಪಲ್ಯ ಇರುತ್ತಲ್ವ, ಪಲ್ಯದಲ್ಲಿ ತಿನ್ನೋದಕ್ಕೋಸ್ಕರ ಮಾಡ್ತಾ ಇರೋದು. ಹಾಗೆ ನಮ್ಮ ಅಕ್ಕ ನನ್ನ ಜೀವನದ ಬಗ್ಗೆ ಒಂದು ಹೇಳ ಅಂತ ಹೇಳ್ತಾ ಇದ್ರೆ ಡೆಫಿನೆಟ್ಲಿ ಒಳ್ಳೇದು ಹೇಳಿ, ಖಂಡಿತವಾಗ್ಲೂ ಒಳ್ಳೇದು ಹೇಳಿ. ಎಲ್ಲರದ್ದು ಜೀವನ ಒಂದೊಂದು ಪಾಠ ಅಂತ ಆಗುತ್ತೆ, ಸೊ ಡೆಫಿನೆಟ್ಲಿ ಹೇಳಿ ಆಯ್ತಾ.
Hello, how are you? ನಾನು ಚೆನ್ನಾಗಿದ್ದೀನಿ, ನೀವು ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ? ಹಾಗೆ ನಾನಂತೂ ಸೂಪರ್ ಸೂಪರ್ ಬ್ಯೂಟಿಫುಲ್ ಆಗಂತೂ ಇದ್ದೀನಿ, ಕ್ಯೂಟ್ ಕ್ಯೂಟಾಗಿ ಕಾಣಿಸ್ತಾ ಇದ್ದೀನಿ ಅಂತ ಅನ್ಕೊಳ್ತೀನಿ. ಯಾರೆಲ್ಲ ನನ್ನ ಲೈವ್ಗೆ ಜಾಯ್ನ್ ಆಗಿದ್ದೀರಾ, ಚಾನಲ್ ವಿಸಿಟ್ ಆಗಿ ವಿಡಿಯೋಸ್ ನೋಡಿ, ಲೈಕ್ ಮಾಡಿ, ಸಪೋರ್ಟ್ ಮಾಡಿ, ಹಾಗೆ ಕಮೆಂಟ್ಸ್ಗಳನ್ನ ಹಾಕಿ ಅಂತ ಹೇಳ್ತಾ ಇದ್ದೀನಿ. ಹಾಗೆ thank you, thank you so much. ಇವತ್ತು ನಿಮ್ಮೊಟ್ಟಿಗೆ ನಾನು ನಮ್ಮ ಸೈಡಲ್ಲಿ ಮಾಡುವಂತಹ ಅಕ್ಕಿ ರೊಟ್ಟಿಯನ್ನು ಮಾಡ್ತಿದ್ದೇನೆ. ಹಾಗೆ ಯಾರೇ ಆಗಿರಲಿ, ಎಂತೆ ಆಗಿರಲಿ, ಯಾರನ್ನೂ ತುಂಬ ವಿಷಯಗಳನ್ನ ಲ್ಯಾಗ್ ಮಾಡ್ಕೊಂಡು ಹೋಗ್ಬೇಡಿ. ಏನೇ ಆಗಿದ್ರು ಲೈಫಲ್ಲಿ ಅದನ್ನ ಅಲ್ಲೇ ಬಿಟ್ಬಿಟ್ಟು ಮೂವ್ ಆನ್ ಆಗ್ತಾ ಇರಿ ಅಂತ ಹೇಳಿ ರೊಟ್ಟಿ ಮಾಡಕ್ಕೆ ನೀವು. ಹಾಂ, ರೊಟ್ಟಿ ಮಾಡೋಣ, ರೊಟ್ಟಿ ಮಾಡೋಣ, ರೊಟ್ಟಿ ಮಾಡೋಣ. ನೀನು ತಿಂತೀಯ ಮಮ್ಮನ? ಅಲ್ಲಿ ತಟ್ಟಣ. Wow, so nice, so nice, so nice. ನೋಡಿ, ಇವಾಗ ರೈಸ್ ಬೇಯಿಸಾದ್ಮೇಲೆ ನಾನು ಹಿಟ್ಟನ್ನ ಹಾಕೊಳ್ತಾ ಇದ್ದೀನಿ. ಸೊ ಒಂದು ಕಂದ ಒಂದು ನಿಮಿಷ. Thank you, thank you so much Byadgi Thammaiah, thank you. Hi Choti ಅಂತ ಹೇಳ್ತಾ ಇದ್ದಾರೆ. ಚೋಟಿ ಆ್ಯಕ್ಚುಲಿ ಫುಲ್ ಎಲ್ಲ ತೆಗೆದು ಅದೇನು ಇದೇನು ಅನ್ನೋದ್ರಲ್ಲೇ ಬ್ಯುಸಿಯಾಗಿದ್ದಾರೆ ಚೋಟಿ ಅವರು ಸ್ವಲ್ಪ. ಅದಕ್ಕೆ ಅವ್ರನ್ನ ಕೆಳಗಡೆ ಇಳಿಸ್ತೆ, ಇಲ್ಲಿ ಎಳಿತಾರೆ ಅಂತಾನೆ ಕೆಳಗಡೆ ಇಳಿಸ್ತೆ. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ನೋಡಿ, ಅಕ್ಕಿ ಹಿಟ್ಟು ಹಾಕೊಳ್ತಾ ಇದ್ದೀನಿ ನಾನು. ಕಾಣಿಸ್ತಾ ಇದೆಯಾ ಇಲ್ಲ ಅಂತ ಗೊತ್ತಿಲ್ಲ. ಹಾಯ್ ರಂಗಸ್ವಾಮಿ ಅವರೇ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಣ್ಣಯ್ಯ? ಸಿದ್ದು ಸರ್ ನಿಮ್ದು ಬ್ಯಾಡಗಿ ಅಂತ ಹೇಳ್ತಾ ಇದ್ದಾರೆ. ನೋಡಿ, ಅಕ್ಕಿ ಹಿಟ್ಟು ಹಾಕೊಳ್ತಾ ಇದ್ದೀನಿ. ರೈಸ್ ಯಾವ್ದು ಬೇಯಿಸಿದ್ನಲ್ಲ ಅದಕ್ಕೆ ಅಕ್ಕಿ ಹಿಟ್ಟು ಹಾಕೊಂಡು ನಾದ್ಕೊಳ್ಬೇಕು.
ಪುಟಾಣಿ ಬಾ ಪುಟಾಣಿ. ಕಾಯಿ ಸಾಕು ಐತೆ. ಏನ್ ಮಾಡೋಣ ನಾವು? ಬೇಡ.
ಸೊ ಇದನ್ನ ಮಿಕ್ಸ್ ಮಾಡ್ಕೊಳ್ಬೇಕು ಚೆನ್ನಾಗಿ.
ಬಾ ಬಾ.
ಇನ್ನೊಂದೇನು ಅಂತಂದ್ರೆ, ಈ ತರ ರೊಟ್ಟಿ ತಿನ್ನೋದ್ರಿಂದ ನಿಮ್ಗೆ ಒಂದು ಬೆನಿಫಿಟ್ ಆಗುತ್ತೆ. ಏನು ಅಂತಂದ್ರೆ, ಅಕ್ಕಿ ರೊಟ್ಟಿ ತಿನ್ನೋದ್ರಿಂದ ಡಯಟ್ ಮಾಡೋರಿಗಂತೂ ತುಂಬಾ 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 ಯೂಸ್ಫುಲ್ ಇದೆ. Because ಅದರಲ್ಲಿ ಆಯಿಲ್ ಅಂಶ ಇರಲ್ಲ. ಹಾಗೆ ಕೊಲೆಸ್ಟ್ರಾಲ್ ತುಂಬಾ, ನಮ್ಗಂತೂ ಕೊಲೆಸ್ಟ್ರಾಲ್ ಕಲೆಕ್ಟ್ ಆಗಲ್ಲ. ಆಯಿಲ್ ಅಂಶ ಇಲ್ಲದೆ ಇರೋದ್ರಿಂದ ತುಂಬಾ ಡಯಟಿಂಗ್ ಕೂಡ ಆಗುತ್ತೆ ಅಂತಾನೆ ಹೇಳ್ಬಹುದು ಇದು ರೊಟ್ಟಿ. ಸೊ ಆದಷ್ಟು ಡಯಟ್ ಮಾಡೋಂಥವ್ರು ರೊಟ್ಟಿ ಮಾಡ್ಕೊಂಡು ಮೆಣಸಿನ್ಕಾಯಿ ಚಟ್ನಿ ಬರುತ್ತಲ್ಲ, ಅದ್ರ ಜೊತೆಗೆ ತಿನ್ಬಹುದು. ಯಾಕೆ ಅಂದ್ರೆ ಇದರಲ್ಲಿ ಕೊಲೆಸ್ಟ್ರಾಲ್ ಅಂಶ ಇರುವಂಥದ್ದು ಯಾವ್ದು ಇರಲ್ಲ. ಡಯಟ್ ಫುಡ್ಡು ಕೂಡ ಹೌದು ಇದು ರೊಟ್ಟಿ. ಸೊ ಇದು ಈಸಿನೇ ಇರುತ್ತೆ. ಆಮೇಲೆ ಜೊತೆಗೆ ನಾವು ಇನ್ನೊಂದೇನು ಅಂತಂದ್ರೆ, ತುಂಬಾ ಮನೆಗಳಲ್ಲಿ ಯಾರು ರಾತ್ರಿ ಮಾಡಿದ ಅನ್ನನ ತುಂಬಾನೇ ಯಾರು ಬಳಸಲ್ಲ, ತಂಗ್ಳ ತಿನ್ನಕ್ಕೆ ಇಷ್ಟಪಡಲ್ಲ. ಸೊ ಅಂಥವ್ರು ಏನ್ ಮಾಡ್ಬೋದು ಅಂತಂದ್ರೆ, ಇದು ಅನ್ನ ಇರುತ್ತಲ್ಲ, ಅನ್ನ ಬೇಯಿಸ್ಕೊಂಡು ಸ್ವಲ್ಪ ಉಪ್ಪು ಹಾಕೊಂಡು ಬೇಯಿಸ್ಕೊಂಡ್ಬಿಟ್ಟು ಅದಕ್ಕೆ ಅಕ್ಕಿ ಹಿಟ್ಟು ಹಾಕಿ ಚೆನ್ನಾಗಿ ನಾದ್ಬಿಟ್ಟು, ಎಷ್ಟು ಕಲಸ ಅದಕ್ಕೆ ಒಂದು ರೇಂಜಿಗೆ ಬೇಯಿಸ್ಕೊಂಡು ಆಮೇಲೆ ನಾದಿ ಚೆನ್ನಾಗಿ ರೊಟ್ಟಿ ಮಾಡಿದ್ರೆ ಡೆಫಿನೆಟ್ಲಿ ಅನ್ನ ಕೂಡ ವೇಸ್ಟ್ ಆಗಲ್ಲ. ಅನ್ನ ಇವತ್ತು ರೈತರು ಬೆಳೆಯೋದಕ್ಕೆ, ಅಕ್ಕಿ ಭತ್ತ ಬೆಳೆಯೋದಕ್ಕೆ ತುಂಬಾ ಕಷ್ಟಪಡ್ತಾರಲ್ವ. ಕೆಲವೊಬ್ಬೊಬ್ರ ಮನೇಲಿ ತಣ್ಣಗಿರೋದಂದ್ರೆ ರಾತ್ರಿ ಅನ್ನನ ಯಾರು ತಿನ್ನಲ್ಲ, ತಂಗ್ಳ ಅನ್ನ ಅಂತ ಅಂದ್ಬಿಟ್ಟು ತಿನ್ನಲ್ಲ, ದಪ್ಪ ಆಗ್ತೀವಿ ಅಂತ ತಿನ್ನಲ್ಲ.
ಬರವ ಬರ ಈ ಒಳಗಡೆ.
ಬಟ್ ಈ ರೀತಿ ಮಾಡಿದ್ರೆ ಅನ್ನ ಕೂಡ ವೇಸ್ಟ್ ಆಗಲ್ಲ, ಜೊತೆಗೆ ನಿಮಗೆ ಡಯಟ್ ಮೆಡಿಸನ್ ಕೂಡ ಆಗತ್ತೆ. ಸೊ ಇದನ್ನ ಎಲ್ಲರೂ ಅನುಸರಿಸಿ ಆಲ್ಮೋಸ್ಟ್ ಒಳ್ಳೆ ಫುಡ್ಡು ಅಂತಾನೆ ಹೇಳ್ಬೋದು.
ತುಂಬ ಮನೆಗಳಲ್ಲಿ ಅನ್ನ ವೇಸ್ಟ್ ಮಾಡ್ತಾರೆ. ಇವಾಗ ಯಾವುದೋ ಒಂದು ಫಂಕ್ಷನ್ ಆಗುತ್ತೆ, ಫಂಕ್ಷನ್ ಆದಾಗ ತುಂಬ ಅನ್ನ ಉಳಿಯುತ್ತೆ. ಆವಾಗ ವೇಸ್ಟ್ ಮಾಡ್ದಲೇ ಬೇರೆ ಅನಿವಾರ್ಯತೆನೇ ಇರಲ್ಲ. ಆ ಟೈಮಲ್ಲಿ ಬೆಳಗ್ಗೆ ಸರಿ ಎಲ್ಲ ಉಳ್ದಿರ್ತಾರಲ್ಲ ಗೆಸ್ಟ್ಗಳು, ಆವಾಗ ಕೂಡ ಈ ಥರ ರೈಸ್ ಹಾಕ್ಬಿಟ್ಟು ನೀವು ರೊಟ್ಟಿ ಮಾಡಿ ಕೊಟ್ರಿ ಅಂತಂದರೆ ಅನ್ನ ವೇಸ್ಟ್ ಆಗಲ್ಲ. ಜೊತೆಗೆ ನಮಗೆ ಎಲ್ಲ ವೇಸ್ಟ್ ಆಯ್ತಲ್ಲ ಅನ್ನೋ ಭಾವನೆ ಕೂಡ ಇರಲ್ಲ. ಇದೇನಂದ್ರೆ ರೊಟ್ಟಿ ಒಬ್ಬೊಬ್ರು 1, 2, 3 ಆ ಥರ ಎಲ್ಲ ತಿಂತಾರೆ. ಸೊ ಅಕ್ಕಿ ಹಿಟ್ಟಿದ್ರೆ ಸಾಕು, ಅಕ್ಕಿ ಹಿಟ್ಟಿಲ್ಲ ಅಂದ್ರೂ ಪರವಾಗಿಲ್ಲ, ಜೋಳದ ಹಿಟ್ಟಿದ್ರೆ ಕೂಡ ಅದನ್ನ ಹಾಕ್ಬಿಟ್ಟು ನಾದ್ಬಿಟ್ಟು ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ, ಅನ್ನ ಕೂಡ ವೇಸ್ಟ್ ಆಗಲ್ಲ. ಹಾಗೆ ಜೊತೆಗೆ ನಮಗೆ ಡಯಟ್ ಮಾಡೋ ಅಂಥವ್ರು, ನೀವು ಯಾರಾದ್ರೂ ಡಯಟ್ ಮಾಡಬೇಕು, ಡಯಟಿಗೆ ಏನೇನು ಫುಡ್ ತಿನ್ಬೋದು ಅನ್ನೋರು ಚಪಾತಿ ಜೊತೆಗೆ ಇದು ರೊಟ್ಟಿ ಕೂಡ ಯೂಸ್ ಮಾಡ್ಬೋದು, ಮುದ್ದೆ ಕೂಡ ಯೂಸ್ ಮಾಡ್ಬೋದು. ಬಟ್ ಈ ಆ್ಯಕ್ಚುಲ್ ರೊಟ್ಟಿಗೆ ಯಾವುದೇ ರೀತಿ ಎಣ್ಣೆ ಏನು ಬೇಕಾಗಲ್ಲ. ಸೊ ನಾನು ಮಾಡ್ತಾ ಇದ್ದೀನಲ್ಲ, ಅದಕ್ಕೋಸ್ಕರನೇ ಇವತ್ತು ಲೈವಲ್ಲಿ ಮಾಡಬೇಕು ಅಂತಾನೆ ನಾನು ಇವತ್ತು ಸ್ಟಾರ್ಟಿಂಗಿಂದ ನಾನು ಲೈವ್ ಮಾಡೋಕೆ ಸ್ಟಾರ್ಟ್ ಮಾಡಿದ್ದು. ನಿಮಗೂ ಕೂಡ ಒಂದು ಹೆಲ್ಪ್ ಆಗತ್ತೆ ಅದು. ಏನಕ್ಕೆ ಅಂದರೆ ನಾವು ಮಾಡೋ ವಿಧಾನ ಸ್ವಲ್ಪ ಬಿಸಿ ಇರೋದ್ರಿಂದ ಕೈಯಲ್ಲಿ ಕಲ್ಸಕ್ಕಾಯ್ತಿಲ್ಲ, ಇಲ್ಲಾಂದ್ರೆ ಕೈಯಲ್ಲಿ ನಾದ್ಕೊಳ್ತೀನಿ ನಾನು. ಅನ್ನ ಕೂಡ ಚೆನ್ನಾಗಿ ಬೆಂದಿದೆ, ಒಲೆ ಮೇಲೆ ಬೇಯಿಸ್ಕೊಂಡಿರೋದ್ರಿಂದ ಅನ್ನ ಕೂಡ ಯಾವುದೇ ಒಂದು ಅನ್ನ, ಪಲಾವ್ ಉಳಿಲಿ, ಚಿತ್ರಾನ್ನ ಉಳಿಲಿ, ಏನೇ ಉಳಿದ್ರು ತೊಳೆದು ಬಿಟ್ಟು ಚೆನ್ನಾಗಿ ನೀರಲ್ಲಿ ಹಾಕಿ ಬೇಯಿಸ್ಕೊಂಡ್ರೆ, ಉಪ್ಪಾಕಿ ಬೇಯಿಸ್ಕೊಂಡು ಅಕ್ಕಿ ಹಿಟ್ಟು ಹಾಕೊಂಡು ನಾದ್ಕೊಂಡಾಗ ಯಾವುದೇ ಅನ್ನ ಕೂಡ ವೇಸ್ಟ್ ಆಗಲ್ಲ. ಏನಕ್ಕೆ ಅಂದ್ರೆ ರೈತರು ಬೆಳೆಯೋದಕ್ಕೆ ಎಷ್ಟು ಕಷ್ಟಪಡ್ತಾ ಇದಾರಲ್ವಾ. ಸೊ ನಾವು ಉಳಿತಲ್ಲ ಅಂದ್ಬಿಟ್ಟು ವೇಸ್ಟ್ ಮಾಡೋದಕ್ಕಿಂತ ಈ ರೀತಿ ರೊಟ್ಟಿ, ದೋಸೆ, ಇಡ್ಲಿಗೆ ರೈಸ್ನ ಮಿಕ್ಸ್ ಮಾಡ್ಕೊಂಡು ರುಬ್ಕೊಂಡು ಹಾಕೊಳ್ಳೋದ್ರಿಂದ ಅನ್ನ ಯಾವುದೇ ರೀತಿ ವೇಸ್ಟ್ ಆಗಲ್ಲ. ಅವಾಗ ನಾವು ಕೂಡ ಒಂದು ಸೇವಿಂಗ್ಸ್ ಅನ್ನೋದು ಒಂದೊಂದು ಬರುತ್ತೆ. ತುಂಬಾ ಜಾಸ್ತಿ ಮನೇಲಿ ಅಪ್ಪ ಸುಮ್ಮನೆ ವೇಸ್ಟ್ ಆಗ್ತಾ ಇದೆಯಲ್ಲ ಅನ್ನೋ ಭಾವನೆ ಕೂಡ ಇರಲ್ಲ. ಹಾಗೆ ತಂಗ್ಳ ತಿನ್ಬೇಕಲ್ಲ ಅನ್ನೋ ಒಂದು ಕೊರಗು ಕೂಡ ಇರಲ್ಲ. ಹಾಗಾಗಿ ನೀವು ಡೆಫಿನೆಟ್ಲಿ ಮನೆಯಲ್ಲಿ ನೀವು ಮಾಡ್ಬೇಕಾಗಿರೋದು ಫಸ್ಟಿಗೆ ಈ ಫಾಲೋ ಅಪ್ ಮಾಡಿ, ರೊಟ್ಟಿ ಮಾಡಿ, ಚಪಾತಿಗೆ ಮಿಕ್ಸ್ ಮಾಡ್ಕೊಳ್ಳಿ. ಈ ಥರ ಫಾಲೋ ಅಪ್ ಮಾಡಿದಾಗ ತುಂಬ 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 ಒಳ್ಳೇದಾಗುತ್ತೆ. Thank you, thank you so much. ಯಾರ್ದೆಲ್ಲ comments ಓದಿಲ್ಲ, ದಯವಿಟ್ಟು ಯಾರು ಬೇಜಾರು ಮಾಡ್ಕೊಳ್ಬೇಡಿ. ಎಕ್ಸಾಕ್ಟ್ಲಿ ಓ ಮನಸ್ಸೇ ಅವರೇ, ಜೈ ಅನ್ನದ ಸಣ್ಣ ನಮ್ಗೆ ಗೊತ್ತಿದೆ, ರೈತರ ಮಕ್ಕಳಾಗಿ ನಾವು ಆಲ್ಮೋಸ್ಟ್ ಅನ್ನ ವೇಸ್ಟ್ ಮಾಡಿದ್ರೆ ಮುಂದಿನ ಜೀವನದಲ್ಲಿ ಅಂದ್ರೆ ಮುಂದಿನ ಪೀಳಿಗೆಯಲ್ಲಿ ನಮಗೆ ನಮ್ಮ ಮಕ್ಕಳಿಗೆ ನಾವ್ ಏನ್ ಉಳಿಸ್ತೀವಿ ಅನ್ನೋದು ಮೇನ್ಲಿ ಬರುತ್ತಲ್ವಾ. ಸೊ ಹಾಗಾಗಿ ನಾನು ನಿಮಗೆ ಟಿಪ್ಸ್ ಅಂತ ಕೊಡ್ತೀನಿ. ನೀವು ಟಿಪ್ಸ್ ಅಂತ ತಗೊಳ್ತೀರೋ ಅಥವಾ ಇದನ್ನ ನಾವು ಒಳ್ಳೇದಕ್ಕೆ ತಗೊಳ್ತಾ ಇದೀವಿ ಅಂತ ನಾವು ಡಯಟ್ ಮೆಡಿಸನ್ ಅಂತ ತಗೊಳ್ತೀರೋ, ಅದು ಯಾವ್ದ್ರ ಬಗ್ಗೆನೇ ಆಗಿರ್ಲಿ, ಬಟ್ ಇದು ಒಳ್ಳೆ ಪ್ರೊಸೀಜರ್ ಅಂತಾನೆ ಅನ್ಕೋತೀನಿ. So thank you, thank you so much. ಯಾರೆಲ್ಲ ಕಮೆಂಟ್ಸ್ ಮಾಡ್ತಾ ಇದ್ದೀರಾ ಅವ್ರಿಗೆಲ್ಲರಿಗೂ thank you, thank you so much. ಹಾಗೆ ಇವತ್ತಿನ ವಿಷಯದ ಬಗ್ಗೆ ಸ್ವಲ್ಪ ಮಾತಾಡೋಣ ಸಿದ್ದಣ್ಣ. ಎಲ್ಲರೂ ಪಿನ್ಗೆ ಕನೆಕ್ಟ್ ಆಗಿ ಕಮೆಂಟ್ ಹಾಕಿ, ಖಂಡಿತವಾಗಿ ರಿಟರ್ನ್ ಮಾಡ್ತಾರೆ ಅಂತ ಹೇಳ್ತಾ ಇದ್ದಾರೆ. Thank you, thank you so much. Basavaraj ಅವರು, ನೀವು ಉತ್ತರ ಹಾಗೆ ರೀ ಸ್ವಲ್ಪ ನೀರು ಬೇಕಾ ರೀ ಅಂತ ಕೇಳ್ತಾರೆ. ಡೆಫಿನೆಟ್ಲಿ ಬೇಡ ನನಗೆ, ನಾನು ಆರಾಮಾಗಿದ್ದೀನಿ. ಹಾಗೆ ರತ್ನ ಎಸ್ ಅವರೇ, hi sis for you Udupi ಅಂತ ಹೇಳ್ತಿದ್ರೆ. ನಂದು ಹಾಸನ, ಹಾಸನಿಂದ ನಾನು ಹೆಸರು ರೋಹಿಣಿ ಅಂತ ಹೇಳ್ಬಿಟ್ಟು. ಹಾಗೆ ಯಾರೆಲ್ಲರೂ ಆ ಬಾಯಿಗೆ ಪುರ್ಸೋದಿಲ್ಲ, ಡೆಫಿನೆಟ್ಲಿ ಮಾತಾಡ್ತಾ ಇಲ್ಲ ನಾನು, ಪುರ್ಸೊತ್ತಲ್ಲೇ ಮಾತಾಡ್ತಾ ಇರೋದು. ಹಾಗೆ ಯಾರೆಲ್ಲರೂ ಸ್ವಲ್ಪ ಸಂದೇಶಗಳನ್ನು ಸ್ವಲ್ಪ ನೋಡಿ ಅಂತ ಹೇಳ್ತಾರೆ. ನಾನು ಡೆಫಿನೆಟ್ಲಿ ಜೋಳದ ರೊಟ್ಟಿ ಇದ್ರೆ ಎಣ್ಣೆ ಕೂಡ, ಜೋಳದ ರೊಟ್ಟಿಗೆ ಎಣ್ಣೆ ಹಾಕಲ್ಲ. ಅದ್ರ ಜೊತೆಗೆ ಇದು ನಮ್ಮ ಸೈಡಲ್ಲಿ ಸಾಮಾನ್ಯವಾಗಿ ಇದನ್ನು ತುಂಬ ಮಾಡ್ತಾರೆ. ಸೊ ಹಾಗಾಗಿ ನಾನು ನಿಮಗೆ ಇದನ್ನ ಟಿಪ್ಸ್ ಅಂತ ಕೊಟ್ಟಿದ್ದು. ಸೊ ಇವತ್ತಿನ ಟಿಪ್ಸ್ ಇದನ್ನ ನಾದ್ಬಿಟ್ಟು ತಟ್ಟಿದ್ರೆ ಅಥವಾ ಇದರಲ್ಲಿ ಲಟ್ಸಿದ್ರೆ ಅಥವಾ ಪ್ರೆಸ್ಸಿಂಗ್ ಮಳೆಯಲ್ಲಿ ಪ್ರೆಸ್ ಮಾಡಿದ್ರೆ ತುಂಬ ಚೆನ್ನಾಗಿ ಬರುತ್ತೆ. So thank you, thank you, thank you so much. ನಿಮ್ಮ ಎಲ್ಲರ ಸಪೋರ್ಟಿಗೆ ತುಂಬ thanks. ಹಾಗೆ ಇವತ್ತಿನ ಟಾಪಿಕ್ ಬಗ್ಗೆ ಸ್ವಲ್ಪ ಮಾತಾಡ್ತೀನಿ. ಯಾವುದೇ ಒಂದು ವಿಷಯನ ಲ್ಯಾಗ್ ಮಾಡಬೇಡಿ, ಯಾವುದೇ ಒಂದು ವಿಷಯನ ಎಲ್ಲಿ ಮಾತಾಡಬೇಡಿ. ಯಾರಿಗೂ ಮತ್ತೆ ಒಂದ್ಸರಿ ಹರ್ಟ್ ಆಗಿರುತ್ತೆ ಅಂದರೆ ಒಂದು ವಿಷಯದ ಬಗ್ಗೆ, ಆ ವಿಷಯದ ಬಗ್ಗೆ ಮತ್ತೆ ಮತ್ತೆ ಮಾತಾಡಿ ಮಾತಾಡಿ ಹರ್ಟ್ ಮಾಡಬೇಡಿ. ಹೊಸ ವಿಷಯ ಯಾವುದಾದ್ರೂ ಅವ್ರು ತುಂಬ ಬೇಜಾರು ಮಾಡ್ಕೊಳ್ತಾ ಇದ್ದಾರೆ, ತುಂಬ ತುಂಬ ಯಾಕೋ ತುಂಬ ಆಯಿತು ನಿಮ್ಮದು ಲೈವ್ ಬಂದಿಲ್ಲ. ಹೌದು, ತುಂಬ ದಿನ ಏನಕ್ಕೆ ಆಯಿತು ಅಂತಂದರೆ ಲೈವ್ ಮಾಡೋದಕ್ಕೆ ನನಗೆ ಟೈಮ್ ಇರಲಿಲ್ಲ, ಸ್ವಲ್ಪ ಬ್ಯುಸಿ ಇದ್ದೆ, ಹಾಗಾಗಿ ಲೈವ್ ಮಾಡೋಕ್ಕಾಗಲಿಲ್ಲ ನಾನು. ಇವತ್ತು ಅಂದರೆ weekly 1 or twice or thrice ಬರಬೇಕಂತ ಅಂದ್ಕೊಂಡಿದ್ದೀನಿ, ಇವತ್ತಿಂದ ಡಿಸೈಡ್ ಮಾಡ್ಕೊಂಡಿದ್ದೀನಿ. ಬಸವರಾಜ್ ಅವರೇ, ಖಂಡಿತ ಕಮೆಂಟ್ಗಳನ್ನ ನೋಡ್ತೀನಿ. ಬಟ್ ನಾನು ಏನು ಹೇಳಬೇಕು ಅಂದಿದ್ದೀನಿ ಅದನ್ನು ತಲುಪಿಸ್ಬೇಕು, ನಿಮ್ಗಳ ಹತ್ರ ಮಾತಾಡಬೇಕು ಅಂತ ಖಂಡಿತ ನಾನು ಅನ್ಕೊಳ್ತಿದ್ದೆ. ನಾನು ನಿಮ್ಮ ಅಕೌಂಟ್ಗೆ thank you, thank you so much ಫಿಕ್ಸಿನ್ ಅವರೇ, thank you, thank you so much. ಹಾಗೆ ಯಾರೆಲ್ಲ ಕಮೆಂಟ್ ಹಾಕ್ತಿದ್ದೀರಾ ಅವರೆಲ್ಲರಿಗೂ thank you so much. Love you all, love you, love you, thank you. ನಿಮ್ಮ ಪ್ರೀತಿ ವಿಶ್ವಾಸಕ್ಕೆ ಡೆಫಿನೆಟ್ಲಿ ಖಂಡಿತವಾಗ್ಲೂ ನಾನು ಚಿರಋಣಿ ಅಂತ ಹೇಳ್ತಾ ಇದ್ದೀನಿ. ಹಾಗೆ ಚಾನಲ್ ವಿಸಿಟ್ ಆಗಿ ವಿಡಿಯೋ ಕೂಡ ಹೀಗೆ ಸಪೋರ್ಟ್ ಮಾಡಿ. ನಾನು ವಿಡಿಯೋದಲ್ಲಿ ಪ್ರತಿಯೊಬ್ಬರು ಕಮೆಂಟ್ಗೂ ರೆಸ್ಪಾಂಡ್ ಮಾಡ್ತೀನಿ ಅಂತ ಹೇಳ್ತಾ ಇದ್ದೀನಿ. ಹಾಗೆ ಅಣ್ಣಯ್ಯ, ಹಾಗೆ ಬ್ಯಾಡಗಿ ತಮ್ಮಯ್ಯ ಎಲ್ಲರಿಗೂ ತುಂಬ ಹೃದಯದ ಯಾರೆಲ್ಲ ಕಮೆಂಟ್ಗಳನ್ನ ಹಾಕ್ತಾ ಇದ್ದೀರಾ, ದಯವಿಟ್ಟು ನೀವು ನನ್ನ ಕಮೆಂಟ್ ಓದಿಲ್ಲ ಅಂತ ಬೇಜಾರು ಮಾಡ್ಕೊಳ್ಬೇಡಿ. ಡೆಫಿನೆಟ್ಲಿ ನಾನು ನಿಮ್ಮ ಕಮೆಂಟ್ಗಳನ್ನ ಓದ್ತೀನಿ, ಡೆಫಿನೆಟ್ಲಿ ಶೋರ್ಲಿ ಓದ್ತೀನಿ. ನಾನು ಓದ್ದಲೇ ಅಂತೂ ಖಂಡಿತವಾಗ್ಲೂ ಇರುವಲ್ಲ. ಬಟ್ ಇವತ್ತು ನಾನು ಏನೋ ಇನ್ಫಾರ್ಮೇಷನ್ ಕೊಡಬೇಕು ಅಂತ ಅಂದ್ಕೊಂಡಿದ್ದು, ನಾನು ಏನೋ ಮಾಡಬೇಕು ಅಂತ ಅಂದ್ಕೊಂಡಿದ್ದು, ಏನೋ ನಿಮಗೆ ತಲುಪಿಸ್ಬೇಕು ಅಂದ್ಕೊಂಡಿದ್ದನ್ನು ತಲುಪಿಸೋ ಕಡೆಗಳಿಗೆ, ಮಾತಾಡಬೇಕು ಕಡೆಗಳಿಗೆ ಅಷ್ಟೇ ಕಾನ್ಸಂಟ್ರೇಟ್ ಆಗಿದ್ದೆ. ಅಷ್ಟು ಬಿಟ್ಟರೆ ಬೇರೆ ಏನೂ ಇಲ್ಲ. ನಿಮ್ಮ ಕಮೆಂಟ್ಸ್ಗಳನ್ನ ಓದಬಾರ್ದು ಅಂತ ಏನೂ ಇಲ್ಲ. ನಾನು ನಿಜವಾಗ್ಲೂ 3 3 ವಿಕೆಟ್ ತೆಗ್ದೆ ಅಂತ ಹೇಳ್ತಿದ್ರೆ ಯಾಕೆ ತಮ್ಮ, ಏನಾಯಿತು? ನಾನು ಆಲ್ಮೋಸ್ಟ್ ಕಮೆಂಟ್ಸ್ ಇವತ್ತಂತೂ ಓದೇ ಇಲ್ಲ, because ಕೆಲವೊಬ್ಬೊಬ್ಬರು ಕೆಲವೊಂದೊಂದು ರೀತಿಯಲ್ಲಿ ಕಮೆಂಟ್ಸ್ ಕಳಿಸಿದಾಗ ನಮಗೂ ಕೂಡ ಹರ್ಟ್ ಆಗುತ್ತೆ ಅನ್ನೋದಕ್ಕೋಸ್ಕರ ಓದಿಲ್ಲ. ಸೊ ಇವತ್ತು ಇಲ್ಲಿಗೆ ಲೈವ್ನ ಹೆಂಗೆ ಮಾಡ್ತಾ ಇದ್ದೀನಿ. ಸೊ ಇಷ್ಟು ರೆಡಿ ಮಾಡ್ಕೊಂಡಿದ್ದೀನಿ ರೊಟ್ಟಿಲಿ. ಇದರಲ್ಲಿ ನಾನೇ ರೊಟ್ಟಿ ಹಾಕಬೇಕು, ಅದು ನನ್ನ ವೀಡಿಯೋದಲ್ಲಿ, ನನ್ನ ಚಾನಲ್ ವೀಡಿಯೋದಲ್ಲೇ ಸಿಗುತ್ತೆ. ನೀವು ಡೆಫಿನೆಟ್ಲಿ ಹಿಂದೆ ಎಲ್ಲ ಹೋಗಿ ನೋಡಿದ್ರೆ ಅದು ಸಿಗುತ್ತೆ ನಿಮಗೆ. ಡಯಟಿಂಗ್ ಮೆಡಿಸನ್ ಕೂಡ, ಫುಡ್ ಕೂಡ ಆಗುತ್ತೆ, ಡಯಟ್ ಕೂಡ ಮಾಡ್ಬೋದು. ಹಾಗೆ ನಿಮಗೆ ಫುಡ್ ಕೊಲೆಸ್ಟ್ರಾಲ್ ಜಾಸ್ತಿ ಆಗುತ್ತೆ ಅನ್ನೋದು ಕೂಡ ತುಂಬ. ಬಸವರಾಜ್ ಅವರು ಹೇಳ್ತಾ ಇದ್ದಾರೆ, ರಕ್ತ ಹೆಚ್ಚಿಸಿಕೊಳ್ಳುವುದು ಹೇಗೆ ಮೇಡಮ್? ನಾನು ಹೇಳ್ತಿರೋದು 10ನೇ ಸಲ. ಡೆಫಿನೆಟ್ಲಿ ಬ್ಲಡ್ ಹೆಚ್ಚಿಸ್ಕೊಳ್ಳೋದು, ಚೆನ್ನಾಗಿ ನೀರು ಕುಡೀರಿ, ಫ್ರೂಟ್ಸ್ ತಿನ್ನಿ, ಹಾಗೆ ಇಂಪಾರ್ಟೆಂಟ್ಲಿ ಹಣ್ಣುಗಳನ್ನ ತಿನ್ನೋದು ಮಾಡಬೇಡಿ. ಹಾಗೆ ಬೀಟ್ರೋಟ್ ಬರುತ್ತಲ್ಲ ಸರ್, ಬೀಟ್ರೋಟ್ ಜ್ಯೂಸ್ನ ಕುಡೀರಿ. ಬೀಟ್ರೋಟ್ ಜ್ಯೂಸ್ ಕುಡಿದ್ರೆ ಡೆಫಿನೆಟ್ಲಿ ನಿಮ್ಮ HB increase ಆಗುತ್ತೆ. ಸೊಪ್ಪುಗಳನ್ನ ತಿನ್ನಿ, ಸೊಪ್ಪುಗಳನ್ನ ತಿಂದರೆ ಡೆಫಿನೆಟ್ಲಿ ಇನ್ಕ್ರೀಸ್ ಆಗುತ್ತೆ ಅಂತ ಹೇಳ್ತಾ ಇವತ್ತಿನ ಲೈವ್ನ ನಾನು ಮುಗಿಸ್ತಾ ಇದ್ದೀನಿ. Thank you, thank you so much ಎಲ್ಲರೂ ಸಪೋರ್ಟ್ ಮಾಡೋದಕ್ಕೆ. Thank you, thank you, love you all. Siddu Badagi ಅವರೇ, ಸಿದ್ದು ಅಣ್ಣ, ಹಾಗೆ ಯಾರೆಲ್ಲ ಪುಷ್ಪ ಅವರೇ, ಯಾರೆಲ್ಲ ಲೈವ್ನ ನೋಡಿದ್ರ, ಲೈವ್ಗೆ ಆನ್ಸರ್ ಮಾಡಿದ್ರೆ ಎಲ್ಲರಿಗೂ thank you, love you all. ಎಲ್ಲರೂ ಹುಷಾರಾಗಿರಿ, ನಗ್ನಾಗ್ತಾ ಇರಿ, ನಗ್ನಾಗ್ತಾ ಇರಿ ಅಂತ ಹೇಳ್ತಾ ಲೈವ್ನ ಮುಗಿಸ್ತಾ ಇದ್ದೀನಿ.